Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಟ್ಯೂಸ್ಡೇ vlog ಆಗಿರುತ್ತೆ. ಸೊ ಊರಲ್ಲಿ ಅಮ್ಮನ ಮನೇಲಿ ಹಬ್ಬ ಇತ್ತು, ಹಾಗಾಗಿ ಹೊರಡ್ತಿದ್ವಿ. ಸೊ ಅವತ್ತಿಂದ ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಆಗಲೇ ಇಲ್ಲ ಮಾಡಲಿಕ್ಕೆ. ಸೊ ಅಲ್ಲಿ ಇಲ್ಲಿ ಹೋಗಬೇಕಾಗಿತ್ತು, ಹಾಗಾಗಿ ಬಾಕಿ ಇರೋ ವೀಡಿಯೋಗಳನ್ನೆಲ್ಲ ಏನಿತ್ತು ಅದನ್ನು ಹಾಕ್ತಿದ್ದೆ. ಈ ವಿಡಿಯೋನ ಹಾಕೋಕ್ಕೆ ಆಗಿರಲಿಲ್ಲ. ಸೊ ಹಂಗಾಗಿ ಇವತ್ತು ಎಡಿಟ್ ಮಾಡಿ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಸೊ ಬೆಳಗ್ಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಏನೋ ಆಗಿತ್ತು ನಾವು ಹೊರಡ್ತಿರ್ಬೇಕಾದ್ರೆ. ಸೊ ನನ್ನ ಮಗಳು ಕೂಡ ಸ್ಕೂಲ್ಗೆ ಹೋಗಿದ್ಲು, ಅವಳಿಗೂ ಕೂಡ ಏನು ರಿವಿಸನ್ ನಡೀತಾ ಇತ್ತಲ್ಲ, ಎಕ್ಸಾಮ್ ಹತ್ರ ಬಂತಲ್ಲ, ಹಾಗಾಗಿ ಅವಳು ಒಂದು ಎರಡು ಗಂಟೆ ಅಷ್ಟೊತ್ತಿಗೆ ಮುಗಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಹೊರಡ್ತಾ ಇದ್ವಿ. ಇನ್ನು ಬಬ್ಲು ನಮ್ಮನೆಯವರು ಕೂಡ ರೆಡಿ ಆದರು. ಇನ್ನು ನಾನು ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕ್ಸಿದೆ, ಊರಲ್ಲಿ ಸ್ವಲ್ಪ ಖಾಲಿಯಾಗಿತ್ತಂತೆ, ಹಾಗಾಗಿ ಸ್ವಲ್ಪ ತಗೊಂಡು ಬಾ ಅಂತ ಹೇಳಿತ್ತು ಅಂತ ಹೇಳಿ ಅಮ್ಮ, ನಾನು ರಾಗಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ನಾನು ಸೋಮವಾರ ನೈಟ್ ಮಿಲ್ ಮಾಡಿಸಿದ್ದು. ಇನ್ನು ನಾನು ಜಲ್ಸ್ಕೊಂಡು ಬಾಕ್ಸಿಗೆ ಹಾಕ್ಕೊಂಡಿರಲಿಲ್ಲ, ಅಲ್ಲೇ ಇಟ್ಟಿದ್ದೆ, ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅಮ್ಮಂಗೊಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನಾವು ಕೂಡ ಹೊರಟ್ವಿ. ಆ್ಯಕ್ಚುಲಿ ನಾ ಸ್ಕೂಲ್ ಇರಲಿಲ್ಲ ಅಂತಂದರೆ ಬೆಳಗ್ಗೆನೇ ಹೋಗ್ತಿದ್ವಿ, ಬಟ್ ಅವಳಿಗೆ ಸ್ಕೂಲ್ ಅಲ್ವಾ, ಸೊ ಎಕ್ಸಾಮ್ ಟೈಮಲ್ಲಿ ರಜೆ ಮಾಡಿಸಿದ್ರೆ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಈಗ ಹೊರಟ್ವಿ ನಾವು.
ಗೀಸರ್ ಆಫ್ ಮಾಡ್ದ.
ನಾನು ಆನಂದ ಆನ್ ಮಾಡ್ತೀನಿ.
ಬೈಕಲ್ಲಿ ಬರ್ತೀನಿ,
ವಿಶ್ವ
ಆಟೋದಲ್ಲಿ ಬರ್ತೀನಿ, ನಾನು ಬೇಗ ಬರ್ತೀನಿ.
ಬರ್ಪ ಬರ್ಪ
ಆ ಬರ್ತೀನಿ.
ಇಲ್ಲ ಅಯ್ಯೋ
ಇನ್ನು ನಾವು ಹೊರಟಿದ್ದ ಟೈಮಿಂಗ್ಸ್ ನೋಡಿದ್ರೆ ಬಿಸಿಲು ಬಿಸಿಲು, ಅಪ್ಪ ದೇವರೇ, ಈ ಬಿಸಿಲಲ್ಲಿ ಹೊರಗಡೆ ಬರೋಕ್ಕೂ ಆಗಲ್ಲ, ಅಷ್ಟು ಬಿಸಿಲು ಹೊಡಿತಾ ಇತ್ತು. ಇನ್ನು ನನ್ನ ಮಗಳು ಸ್ಕೂಲ್ ಹತ್ರ ಹೋಗಿ ಅವಳನ್ನು ಕೂಡ ಕರ್ಕೊಂಡು ಹೋಗ್ಬೇಕಾಗಿತ್ತಲ್ವ, ಸೊ ಹಾಗಾಗಿ ಸ್ಕೂಲ್ ಹತ್ರ ಹೋದ್ವಿ. ಸ್ವಲ್ಪ ಪ್ರೋಗ್ರೆಸ್ ಕಾರ್ಡಿಗೆ ಸೈನ್ ಮಾಡಬೇಕಿತ್ತು, ಸ್ವಲ್ಪ ಫೀಸೆಲ್ಲ ಕ್ಲಿಯರ್ ಮಾಡಬೇಕಿತ್ತು. ಹಾಗಾಗಿ ಅದನ್ನೆಲ್ಲ ಕೂಡ ಕ್ಲಿಯರ್ ಮಾಡಿಬಿಟ್ಟು ಅವಳನ್ನು ಕೂಡ ಕರ್ಕೊಂಡು ಬಂದ್ವಿ.
ಬಾರಮ್ಮ ತಾಯಿ, ಬಾ.
ಮಣ್ಣು
ಧೂಳಿಗೆ ಹೋಗಿ ಕಣ್ಣಿಗೆ ಹೋಯ್ತಮ್ಮ ಬಣ್ಣು. ಕುತ್ಕ. ಏ ಬಾಬ್ರು, ನೀನು ಹಿಂದಕ್ಕೆ ಬರೋ.
ಎಲ್ಲಿ? ನನ್ನ ಬ್ಯಾಗ್ ಹಿಡ್ಕೋಬೇಕು.
ಬ್ಯಾಗ್ ವರಿ. ಹಾಂ,
ಬ್ಯಾಗ್ ನಿನ್ನೆ ತಕ್ಕ
ನಾನು ನನ್ನ ಹಾಕತ್ತೀನಿ, ನಾನು ಹಾಕತ್ತೀನಿ. ಅಮ್ಮ
ದೊಡ್ಡ ಏನಾಯ್ತು?
ನಡಿ, ನಾನೊಂದು ಹಿಡ್ಕೊಂಡ್ ನಿನ್ ಸುಡಕ್ಕ.
ಓ ತಾಮ ಹಿಡ್ಕ ದೊಡ್ಡ ಪಾಪ ನೀನೇನೆ ಎಲ್ಲಿ ಒಳಕ್ಕೆ
ಅವ್ನು ಎರಡು ಕುರಿ ಸಾರು ಮಾಡ್ರನು. ಏ ಒಳಗೆ ರಮೇಶಣ್ಣ, ಅಲ್ಲಿ ಒಳಕೆ.
ಏನಾಯ್ತು ಮಗ್ನೆ? ಅಮ್ಮ ಟೀ ಶರ್ಟು.
ಓ ತಮ್ಮ ತಮ್ಮ ಬೇಗ ನಮ್ಮ ಅಡುಗೆ ಮಾಡ್ತಾರೆ ಎಲ್ಲ.
ಫೋನ್ ತೆಕ್ಕ ಮಗಳು. ಎಂತಕ್ಕೆ ನೆಕ್ಸ್ಟು ಕಾ ಫ್ರೈಯಾ?
ಇನ್ನು ಒಂದು ಮೂರುವರೆ ಅಷ್ಟೊತ್ತಿಗೆ ನಾವು ಕೂಡ ಹೋದ್ವಿ. ನಾನು ಹೋಗೋ ಅಷ್ಟೊತ್ತಿಗೆ ನಮ್ಮಣ್ಣ ಮಟನ್ ಸಾಂಬಾರೆಲ್ಲ ರೆಡಿ ಮಾಡಿ ಚಿಕನ್ ಫ್ರೈಗೆ ಹಾಕ್ತಾಯಿದ್ದ.
ವಾಟ್ರು ವಾಟ್ರು ವಾಟ್ರು. ನಾನು ಬರೋ ಹೊತ್ತಿಗೆ ಐಶಿನ ಅಡುಗೆ ಮಾಡಿದಾಳೆ ಅಂತ ಇದ್ದೀನಿ.
ನೋಡಕ್ ಬೇಗ.
ಅಜ್ಜ ಯಾರು ರಮೇಶ್ ಅಡ್ ಮಾಡಿರೋದು.
ಆ ಸ್ಮೆಲ್ ನೋಡೇ ಗೊತ್ತಾಯ್ತು ನನಗೆ ಯಾರೋ ಬೇರೆ ಹಾಕಿರೋದು ಅಂತ.
ಓ ಯಾಕೆ ನಾನ್ ಮಾಡಿದ್ರೆ ಹಂಗ್ ಬರಲ್ವಾ?
ಚಿಕನ್ ಮಸಾಲ.
ನಾನು ಸ್ವಲ್ಪ ಹೋಗೋದು ಲೇಟ್ ಆಯ್ತಲ್ಲ, ಹಾಗಾಗಿ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣನ ಕೈಲಿ ನಮ್ಮಮ್ಮ ಎಲ್ಲ ಸಾಂಬಾರೆಲ್ಲ ಮಾಡಿಸಿತ್ತು. ಇನ್ನು ಅಡುಗೆ ಕೂಡ ಒಂದು ಐದು ಐದೂವರೆ ಅಷ್ಟೊತ್ತಿಗೆ ಮುಗ್ದಿತ್ತು ಎಲ್ಲ. ಸೊ ಇಷ್ಟೊತ್ತಿಗೆ ಬೇಡ ಪೂಜೆ ಮಾಡೋದು ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಒಂದು ಆರು ಆರೂವರೆ ಆಗಲಿ ಅಂತ ವೆಯ್ಟ್ ಮಾಡ್ತಿತ್ತು. ಒಂದು ಮುದ್ದೆ ಒಂದು ಫೈನಲಾಗಿ ಮಾಡಬೇಕಿತ್ತು. ಇನ್ನು ಈ ಕಡೆ ನಮ್ಮ ತಂಗಿ ಯಜಮಾನ್ರು ಬಂದಿದ್ದಲ್ಲ, ಅವ್ರ ಹತ್ರ ಮಾತಾಡ್ತಾ ಕೂತಿದ್ವಿ.
ತೋರ್ಸು ಸಾವಿರ ಇಟ್ಕೊಂತೀರಿ.
ಹ್ಞೂ
ನಾನು ಸುಮ್ಮನೆ ಬರ್ತಿರ್ತೀನಿ ಮೇಡಮ್.
ಕರೆಕ್ಟ್ ಇದೆಯಾ ನೋಡೆಲ್ಲ?
ಯಾಕ್ರಿ ಮೇಡಮ್ರೆ?
ಇದು ಸಾಂಬಾರು ತೋರಿಸು, ನೀನೇ ಮಾಡಿರೋದಂತ.
ಹೆಲ್ಪಿಂಗ್ ನಾನು.
ಸಾರು ಗಮ್ಮಂತೈತೆ.
ಸಾಕು ಇಷ್ಟು. ಹಾಂ,
ಹ್ಞೂ ಇನ್ನೊಂದ್ಸಿ ಮಾಡೋದಲ್ವ, ನಾವು ಅಷ್ಟು ತಗೊಂಡು ಹೋಗ್ತಾ ಇರ್ಲಿಲ್ವಾ ನಾಳೆಗೆ?
ಆಗಲ್ಲ,
ಉಂಡು ಹೋದ ಕೊಂಡು ಹೋದ ಅಂತ.
ನಮಗೆ ಸಾಲ್ತಿಲ್ಲ.
ಇದೇದು ಹ್ಞೂ ಇದು
ಚಿಕನ್ ಗ್ರೇವಿ.
ಹ್ಞೂ ಹ್ಞೂ ಚೆನ್ನಾಯ್ತು. ಸ್ಟಿಕ್ಕರ್ ಎಲ್ಲ ಬಿದ್ದೈತೆ ಕಣ ಆರ್ಯ. ಭುವಿ ಬರ್ಲಿಲ್ವಾ?
ಬಂದಾಳೆ ಅವಳು, ಆಟ ಆಡ್ತೀಯ ಸರಿ.
ಇದೆಂತದ್ದು ಶಮಂತಕ ಮಣಿ ಎಂತ ಇದು?
ಯಾವುದೋ ಒಂದು ಬಿಡ.
ಏ ಹೇಳು, ಅದೆಂತ?
ಕರಿ ಕರಿ ಕರಿ.
ಹಾ, ಕರಿ ಎಂತದೋ ಕರಿಮಾಲ ಮಣಿ ಅಂತಾನೆ ಈಗ ಎಂತದೋ ಬರ್ತಿತ್ತಲ್ಲ ಅದ ಎನರ್ಜಿ ಬರುತ್ತೆ.
ತಮಿಳ್ನಾಡು ಸಿಗೋದು.
ಇನ್ನು ಎಲ್ಲ ಕೆಲಸನೂ ಮುಗಿಸಿ ಹೊರಗಡೆ ಬಾಗಿಲಿಗೆ ರಂಗೋಲಿ ಹಾಕ್ತಾಯಿದ್ದೆ. ಬೆಳಗ್ಗೆನೇ ನಮ್ಮಮ್ಮ ಒಂದ್ಸಲಿ ರಂಗೋಲಿ ಬಿಟ್ಟಿದ್ರು. ಅಲ್ಲೆಲ್ಲ ಓಡಾಡ್ತಾರಲ್ಲ ಮತ್ತು ನೀರೆಲ್ಲ ಬಿಟ್ಟಿರ್ತಾರಲ್ಲ, ಸೊ ಹಂಗಾಗಿ ಅದೆಲ್ಲ ಕೂಡ ಅಳಿಸೋಗಿತ್ತು. ಹಾಗಾಗಿ ನಾನೇ ಇನ್ನು ಪೂಜೆ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ರಂಗೋಲಿನ ಹಾಕ್ತಾಯಿದ್ದೆ. ತುಂಬ ಸಿಂಪಲಾಗಿ ಹಾಕ್ತಿದ್ದೆ, ಯಾಕೆ ಅಂದರೆ ಸ್ಪೇಸ್ ಅಷ್ಟೊಂದು ಇಲ್ಲ, ಅಲ್ಲಿ ಓಡಾಡ್ತಾರಲ್ಲ ಎಲ್ಲ ಕೂಡ ತುಂಡಾಡ್ಬಿಡ್ತಾರೆ. ಇನ್ನು ನಮ್ಮಮ್ಮನೂ ನೋಡಿ ತಿಂತಾಳು, ಇದು ಯಾವ ಥರ ಬಿಡೋದು, ನಾನು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಕೂತ್ಕೊಳ್ದು. ಬಟ್ ನಮ್ಮ ಅಮ್ಮಂಗೆ ಇದನ್ನು ಬಿಡೋಕ್ಕೆ ಗೊತ್ತಾಗಲಿಲ್ಲ. ಸೊ ಹೋಗವ್ವ, ನೀನು ಹೆಂಗೆ ಹೆಂಗೆ ಬಿಡ್ತೀಯ, ನಂಗೆ ಗೊತ್ತಾಗಲಿಲ್ಲ ಏನೂ ಇಲ್ಲ ಅಂತ ಹೇಳಿ ಅಂತ ಇದ್ದರು. ಇನ್ನು ನನ್ನ ತಮ್ಮರೆಲ್ಲ ಬಂದಿದ್ರಲ್ಲ, ಸೊ ಹಂಗಾಗಿ ಮಾತಾಡ್ತಾ ಕೂತಿದ್ವಿ. ಅವನೇನೋ ಹೇಳ್ಕೊಂಡು ನಗಾಡಿಸ್ತಿದ್ದ. ಇನ್ನು ನನ್ನ ತಮ್ಮ ಮಾತಾಡಿದ್ರೆ ಕಾಮಿಡಿ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾನೆ. ಸೊ ಅವನು ಮಾತಾಡಿರುವಂಥ ಆಡಿಯೋ ಚೆನ್ನಾಗಿತ್ತು. ಬಟ್ ಅಲ್ಲಿ ಎದುರುಗಡೆನೇ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಹಾಡು ಹಾಕಿದ್ರು, ಸಾಂಗ್ ಹಾಕಿದ್ರು, ದೇವ್ರ ಸಾಂಗು. ಸೊ ಹಂಗಾಗಿ ಅದೇನಾಯಿತು, ವಿಪರೀತ ಅದೇ ಕೇಳಿಸ್ತಾ ಇತ್ತು. ಹಾಗಾಗಿ ನಾನು ಅದನ್ನು ತೆಗೆದುಬಿಟ್ಟು ನಾನು ವಾಯ್ಸ್ ಓವರ್ ಕೊಟ್ಟಿದ್ದಾಯಿತು. ತುಂಬ ಚೆನ್ನಾಗಿತ್ತು ಅವನ ಕಾಮಿಡಿ ಎಲ್ಲ. ಇದೇನು ಬಿಡಿಸ್ತಾ ಇದೆಯಾ, ಇದೇನೋ ಶಂಗುನ್ ಬಿಡಿಸ್ತಾ ಇದೆಯಲ್ಲ ಹಂಗೆ ಹಂಗೆ ಅಂತ ಹೇಳ್ಕೊಂಡು ನಗಾಡಿಸ್ತಿದ್ದ. ಸೊ ಫೈನಲಾಗಿ ನಾನು ಕೂಡ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಅಲ್ಲಿ ಓಡಾಡ್ತಾರಲ್ಲ, ಅಷ್ಟೊಂದು ಸ್ಪೇಸ್ ಇಲ್ಲ ನೋಡಿ, ಹಾಗಾಗಿ ಚಿಕ್ಕದಾಗಿಯೇ ಕೂಡ ಚೆನ್ನಾಗಿ ಬಿಡಿಸ್ತಾ ಇದ್ದೀನಿ.
ಇನ್ನು ಪೂಜೆ ಎಲ್ಲ ಮಾಡೋಕ್ಕೆ ನಮ್ಮಮ್ಮನೂ ಕೂಡ ಎಲ್ಲ ರೆಡಿ ಮಾಡಿ ಕೂತಿದ್ರು ಹೊರ್ಗಡೆ. ನೋಡೋಣ ರಂಗೋಲಿ ಹೆಂಗೆ ಬಿಡಿಸ್ತೀಯ, ನಾನು ಟ್ರೈ ಮಾಡ್ತೀನಿ ಅಂತ. ಬಟ್ ನಮ್ಮಮ್ಮಂಗೆ ಇದನ್ನು ಟ್ರೈ ಮಾಡೋಕ್ಕೆ ಬರಲಿಲ್ಲ. ಓ ಇದಾಗಲ್ಲ ಬಿಡು ನನ್ನ ಕೈಲಿ ಬಿಡ್ಸೋಕ್ಕೆ ಅಂತ ಹೇಳಿ ಅಂತು. ಇನ್ನು ಫೈನಲಿಯಾಗಿ ರಂಗೋಲಿ ಕೂಡ ಬಿಡಿಸ್ದೆ. ಟೈಮ್ ಕೂಡ ಆಗಿತ್ತಲ್ಲ, ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ಳೋದೊಂದು ಬ್ಯಾಲೆನ್ಸ್ ಇತ್ತು. ಪ್ರತಿ ವರ್ಷವೂ ಅಷ್ಟೇ ಬೇಗನೆ ಬರ್ತಿದ್ವಿ, ಬಟ್ ಈ ವರ್ಷನೂ ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ನಾನು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ನಮ್ಮ ಅಣ್ಣರ ಕೈಲಿ ಅಡುಗೆನ ಮಾಡಿಸಿತ್ತು. ಅವರು ಕೂಡ ಚೆನ್ನಾಗಿ ಮಾಡಿದರು, ಘಮ ಘಮ ಅಂತ ಇತ್ತು ಬಾಗಿಲಿಗೆ ಹೋಗ್ತಾ ಇದ್ದಂಗೆ. ಸೊ ಆಗಿದೆ ಅಡುಗೆ ಅಂತ ಅಂದ್ಕೊಂಡೆ. ಪ್ರತಿ ಸಲವೂ ನಾವೇ ಹೋಗಿ ಅಡುಗೆ ಮಾಡಬೇಕಿತ್ತು, ಬಟ್ ಈ ಸಲ ಸ್ವಲ್ಪ ಮಿಸ್ ಆಗಿದೆ. ಅಂದರೆ ಇವಳು ಸ್ಕೂಲ್ ಇರಲಿಲ್ಲ ಅಂತಂದಿದ್ರೆ ನನ್ನ ಮಗಳು ಕರ್ಕೊಂಡು ಬೇಗನೆ ಹೋಗ್ತಿದ್ದೆ. ಬಟ್ ಸ್ಕೂಲೆಲ್ಲ ಇತ್ತಲ್ಲ, ಇನ್ನು ಎಕ್ಸಾಮ್ ಟೈಮಲ್ಲಿ ರಿವಿಸನ್ ಎಲ್ಲ ಮಾಡ್ತಿರ್ತಾರೆ. ಸೊ ರಜಾ ಮಾಡೋದಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅವಳನ್ನೊಂದು ಎರಡು ಗಂಟೆ ತನಕ ವೆಯ್ಟ್ ಮಾಡಿಸ್ಬಿಟ್ಟು ಆಮೇಲೆ ಕರ್ಕೊಂಡು ಹೋದ್ವಿ. ಇನ್ನು ಪೂಜೆಗೂ ಕೂಡ ರೆಡಿ ಮಾಡ್ತಾಯಿದ್ದೆ. ಇನ್ನು ಅಲ್ಲೇ ನಮ್ಮೂರ ಹತ್ರನೇ ದೇವಸ್ಥಾನ ಇದೆ ಕಾರಳ್ಳಿ ಅಂತ ಹೇಳ್ಬಿಟ್ಟು, ಅಲ್ಲಿ ಕಾರಳಮ್ಮಂದು ಹಬ್ಬ ಅಂತೇಳಿ ಮಾಡ್ತಾರೆ, ಎಲ್ಲ ಕೂಡ ಮಾಡ್ತಾರೆ, ಸುತ್ತಳ್ಳಿ ಜನ ಎಲ್ಲ ಮಾಡ್ತಾರೆ. ಈ ಹಬ್ಬಕ್ಕೆ ಎಲ್ಲ ಹೆಣ್ಮಕ್ಳು ಕೂಡ ಮಿಸ್ ಮಾಡ್ದಂಗೆ ಬರ್ತಾರೆ. ಹಂಗೆ ನಾವು ಕೂಡ ಬಂದಿದ್ವಿ, ನನ್ನ ತಂಗಿ ಕೂಡ ಬಂದಿದ್ಲು, ಅವಳು ಹಿಂದಿನ ದಿನನೇ ಬಂದಿದ್ಲು. ಸೊ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ವಿ, ಇನ್ನೇನು ಟೈಮ್ ಆಯ್ತಲ್ಲ ಅಂತ ಹೇಳಿಬಿಟ್ಟು ನೋಡಿ ಈ ರೀತಿಯಾಗಿ ಪೂಜೆಗೆ ರೆಡಿ ಮಾಡೋದು ನಾವು. ಪ್ರತಿ ವರ್ಷವೂ ಅಷ್ಟೇ ಇದೇ ರೀತಿಯೇ ಮಾಡೋದು. ಯಾವುದೇ ಕಾರಣಕ್ಕೂ ಕೂಡ ಈ ಹಬ್ಬನ ನಮ್ಮ ಮನೆಗಳಲ್ಲಿ ಮಿಸ್ ಮಾಡೋದೇ ಇಲ್ಲ. ಕಾರಳಮ್ಮ ಅಂತಂದರೆ ಮಕ್ಳ ತಾಯಿ ಅಲ್ವಾ, ಎಲ್ಲರ ಮನೇಲೂ ಮಕ್ಳು ಇರ್ತಾರಲ್ಲ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡ್ದಂಗೆ ಈ ಹಬ್ಬನ ಮಾಡ್ತಾರೆ. ಆ್ಯಂಡ್ ಈ ಹಬ್ಬಕ್ಕೆ ಎಲ್ಲರೂ ಕೂಡ ಮಿಸ್ ಮಾಡ್ದಂಗೆ ಬರ್ತೀವಿ, ಎಸ್ಪೆಷಲಿ ಹೆಣ್ಮಕ್ಳುಗಳು ಅಂತಲೇ ಹೇಳ್ಬೋದು. ಇದ್ರೂ ವಾಯ್ಸ್ ಓವರು ಅಷ್ಟೇ ಚೆನ್ನಾಗಿತ್ತು ಕಾಮಿಡಿಯಾಗಿ, ಬಟ್ ತುಂಬ ಎಫೆಕ್ಟ್ ಕೇಳಿಸ್ತಿತ್ತು ಎದುರುಗಡೆ ದೇವಸ್ಥಾನದ ಸಾಂಗು, ಅದಕ್ಕೆ ತೆಗೆದುಬಿಟ್ಟೆ ಅದನ್ನು. ಸೊ ನಾನು ಕೂಡ ಪೂಜೆಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ನನ್ನ ಮಗ ಅಕ್ಕಿ ಕಾಳನ್ನೆಲ್ಲ ಚೆಲ್ಲಿ ರಂಪ ಮಾಡ್ತಾಯಿದ್ದೆ, ನಡಿ ಮಗನೇ ಆ ಕಡೆಗೆ ಅಂದ್ರೂ ಕೂಡ ಕೇಳ್ತಿರ್ಲಿಲ್ಲ. ಸೊ ಫೈನಲಿ ಆಗಿ ನಾನೇ ಪೂಜೆಗೆ ರೆಡಿ ಮಾಡಿದೆ. ಇನ್ನು ಅಮ್ಮ ಏನಾರ ಕೆಲಸ ಮಾಡ್ಕೊತಿದ್ರಲ್ಲ, ಹಂಗಾಗಿ ನೀನೇ ಮಾಡು ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ನಾನೇ ಮಾಡಿದೆ. ಇನ್ನು ಪ್ರತಿ ಸಲನೂ ಅಷ್ಟೇ ಈ ಥರ ಎಲ್ಲ ಪೂಜೆ ಇತ್ತು ಅಂತಂದರೆ ನಾನೇ ಮಾಡಿಬಿಡ್ತೀನಿ. ನನಗೆ ಪೂಜೆ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಿರೋ ಹಾಗೆ ಸಫಿಷಿಯೆಂಟಾಗಿರಬೇಕು ಎಲ್ಲ ಕೂಡ, ಹಾಗಾಗಿ ನಾನೇ ಮಾಡಿಬಿಡ್ತೀನಿ ಪೂಜೆನ. ನೋಡಿ ಬಾಳೆಹಣ್ಣೆಲ್ಲ ಇಟ್ಟು ನನ್ನ ಮಗ ಊದ್ಗಡ್ಡಿ ಎಲ್ಲ ಕೊಡ್ತಿದ್ದಾನೆ ಕಚ್ಚು ಅಂತ ಹೇಳ್ಬಿಟ್ಟು. ಟೈಮ್ ಬೇರೆ ಆಯಿತು, ಅಡುಗೆ ಬೇರೆ ಬೇಗ ಆಯಿತು, ಬಟ್ ಪೂಜೆನೇ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ ಪೂಜೆಗೆಲ್ಲರೂ ಕೂಡ ನೀಟಾಗಿ ರೆಡಿ ಮಾಡಿ ಊದ್ಗಡ್ಡಿನೂ ಕೂಡ ಕಚ್ತಾ ಇದ್ದೀನಿ. ಸೊ ಅಲ್ಲೇ ನಮಗೆ ದೇವ್ರ ಮನೆ ಇರೋದ್ರಿಂದ ಹುಷಾರಾಗಿ ದೀಪನ ಕಚ್ಚಬೇಕು. ನನ್ನ ಮಗ ಬೇರೆ ಹಿಂಗೆ ಅಂತಿರ್ತಾನ, ಎಲ್ಲಾದರೂ ಅದು ಕತ್ಕೊಬಿಟ್ಟತ್ತಲ್ಲ ಅಂತ ಭಯ ಬೇರೆ ನನಗೆ. ಪೂಜೆ ಅವನು ದೇವ್ರ ಮನೆಗೆ ಹೋಗ್ಬಿಟ್ರೆ ನಾನು ಬಾರಪ್ಪ ಈ ಕಡೆ ಅಂತ ಅಂತಿರ್ತೀನಿ. ದೀಪಗಳೆಲ್ಲ ಇರ್ತವೆ, ಸೊ ಅಲ್ಲೇ ಇರುತ್ತೆ, ಮತ್ತು ಬಟ್ಟೆ ಏನಾರ ಸ್ಕ್ರೀನ್ ಏನಾರ ಕಚ್ಕೊಂಬಿಡುತ್ತೆ ಅನ್ನೋ ಭಯ. ಸೊ ಬಾರೋ ಈ ಕಡೆಗೆ ಅಂತೇಳಿ ಕರೆದು ಕರೆದು ಸಾಕಾಗ್ತಾಯಿತ್ತು.
ದಿಗ್ಬಂಧನ ದಾಟಿದ್ದಕ್ಕೆ ಆಗೋ ನಷ್ಟ ಆಗೋಗಿದೆ. ಈಗ ಸೂರ್ಯ ಆ ದುಷ್ಟ ಶಕ್ತಿನ ಎದುರಿಸ್ಕೊಂಡು ಹೋಗ್ತಿದ್ದಾನೆ. ಅದು ಅವನಿಗೆ ತೊಂದರೆ. ನಂದಿನಿನ ಕಾಪಾಡ್ಕೊಳ್ಳೋದಕ್ಕೆ ನಾನು ಯಾವ ಶಕ್ತಿನಾದ್ರೂ ಎದುರಿಸ್ತೀನಿ. ಖಂಡಿತವಾಗ್ಲೂ.
ಪರಿಹಾರದೊಂದಿಗೆ ವಾಪಸ್ ಬರ್ತೀನಿ. ಸೂರ್ಯ, ನಿನ್ ಮೇಲೆ ನಂಬಿಕೆ ಚಂದ್ರಗ್ರಹಣ ಶುರು ಆಗೋವರೆಗೂ ಮಾತ್ರ ಇರಬಹುದು. ನಮ್ಮನ್ನ ಕತ್ತರಿಸಿ ಅವನ್ನೇ ಜೀವನ ಮಾಡ್ತಾ ಇದ್ರೆ ನನ್ನ ತುಂಬಾ ಅಪಾಯ. ಆ ಪ್ರಮಾದನ ಎದುರಿಸೋದಕ್ಕೆ ನನ್ನ ಪ್ರಯಾಣ. ನಾನು ವಾಪಸ್ ಬರೋವರೆಗೂ ನನ್ಗೆ ನಿಮ್ಮ ಜವಾಬ್ದಾರಿ. ಆ ಆಚಾರಕ್ಕೋಸ್ಕರ ಅಮ್ಮೋರ್ ಗುಡಿನೇ ಮುಚ್ಚಿರೋ ಊರ್ ನಮ್ದು. ಒಂದು ಹುಡುಗಿ ಪ್ರಾಣಕ್ಕೋಸ್ಕರ ನಿನ್ನಷ್ಟು ಯೋಚಿಸೋ.
ಅವಳೇ ಐಶಿ ಅಂದ್ಮಿರೋದು.
ಇದಿದ್ಕೊಡು ಚಾಕು, ಚಾಕು ಕೊಡಲ್ಲಿ.
ನಾನು
ಕೊಯ್.
ಸಿಪ್ಪೆ ಬಿಡಿಸ್ಬೇಕಾ?
ಈಗ ಕೊಯ್, ಎಡಿಗೆ ಒಂದು ಎರಡು ಕೊಯ್.
ಎರಡ.
ಏನು ಮಾಡ್ತಿದ್ಯಪ್ಪ?
ಬಬ್ಲು.
ಎಲ್ಲೋದ್ನೆ ಅವನು?
ಒಬ್ರು ಬರ ಕೆಳಗೆ ಬರಲೇ.
ಅಶೋ, ಎಲ್ಲೋದ?
ಪಾಪ ಬಬ್ಲಿಲ್ಲ.
ಬಾ ಮಗನೇ.
ಇಲ್ಲೆಲ್ಲ ಹೋದ.
ಬಾ, ಏನು ಮಾಡ್ತಿದ್ದಿ ಇಲ್ಲಿ?
ಜೇಜಿ ಮಾಡ್ಬರ್ವಾ?
ಜೇಜಿ ಪೂಜೆ ಮಾಡ್ದ?
ಮಾಡ್ದ ಮಾಡ್ದ.
ಸೌತೆಕಾಯಿ ಕಪ್ಪ.
ಏನು ಇಡ್ತಲ್ಲ ಪೂಜೆ ಮಾಡ್ಬೋದ?
ಅದೇ ಅಡಿಷ್ನಲ್
ಹಾಂ.
ಉಳ್ಸಿಯ.
ಅಡಿಷ್ನಲ್.
ನಿಂಬೆಹಣ್ಣು ಕೊಯ್ದೇನವ?
ನಿಂಬೆಹಣ್ಣು ಕೊಟ್ರೆ ಕೊಯ್ತೀನಿ.
ಅದ್ರೊಳಗೆ ಐತೆ ನೋಡು.
ಕೈ ಜೋಪಾನ.
ಪೂಜೆ ಮಾಡ್ದ ಬಾರಲ್ಲಿ ಪೂಜೆ ಪೂಜೆ ಮಾಡೋದ ಪೂಜೆ ಮಾಡೋದ.
ಇದ್ರೊಳಗೆಲ್ಲಿದ್ದಾವೆ? ನಮಸ್ತೆ.
ಪೀಸ್ ತಿನ್ನು.
ಏ, ಮುಟ್ಬೇಡ ಚಿನ್ನ ಈಗಲೇ.
ಪೀಸ್ ತಿನ್ ಮಾಡೋ.
ತಡಿ, ಜೇಜಿ ಮಾಡಲಿ.
ತಿಂತಿದೆ.
ಮಾಡಿ.
ಮಾತು ತಿಂತಿದೆ.
ಅರ್ಧೋಗುತ್ತೆ ಬಿಡು ಮಗನೇ ಅದು.
ಏ, ನೀ ಯಾ ಸಣ್ಣ ಹುಡುಗಾಡ್ದಂಗೆ ಆಡ್ತೀಯಲ್ಲ ನೀನು? ನೀ ಸಣ್ಣ ಹುಡುಗಾಡ್ದಂಗೆ ಆಡ್ತೀಯ. ಏನು?
ಒಂದು ದೊಡ್ಡ ನೀರು ತರಪ್ಪ, ನೀವು ಎದ್ದು ಮೇಡಮ್.
ಕಚ್ಚನ ಇದಾ? ಏನಕ್ಕೆ? ನಾನು ತಿಂತೀನಿ.
ಅಪ್ಪ ನೋಡಪ್ಪ.
ನಾನಿದ್ದೀನಿ. ಹೊಡಿತಾ ಇರ್ಬೇಕು ಅವಳಿಗೆ. ಹಿಂಗೆ ಹೊಡಿತಾ ಇರ್ಬೇಕು ಹಿಂಗೆ. ನಮ್ಮ ಮಾತು ಕೇಳಲ್ಲ ಅವಳು.
ಈ ರೀತಿಯಾಗಿ ಪೂಜೆ ಎಲ್ಲ ಆಯಿತು. ಮಾಡಿರುವಂಥ ಅಡುಗೆಗಳನ್ನೆಲ್ಲ ಈ ಥರ ಇಟ್ಬಿಟ್ಟು ನೈವೇದ್ಯ ಮಾಡಿ ಆಯಿತು. ಇದ್ರ ಕಂಟಿನ್ಯೂಷನ್ vlog ಇದೆ, ಅದು ಕೂಡ ಚೆನ್ನಾಗಿದೆ. ಸೊ ನೀವು ಖಂಡಿತ ನಿಮಗೆ ಇಂಟ್ರೆಸ್ಟಿಂದ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ಬಟ್ ಈ ವಿಡಿಯೋ ಸ್ವಲ್ಪ ಲೆಂತಿ ಆಗುತ್ತೆ, ನಂದು ಅಪ್ಲೋಡಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಫೋನು, ಹಾಗಾಗಿ ನಾನೊಂದು ಹನ್ನೆರಡು ನಿಮಿಷದ ಮಾತ್ರ ವಿಡಿಯೋ ಹಾಕ್ತಾಯಿದ್ದೀನಿ. ಇನ್ನೂ ಈ ಯಾರೆಲ್ಲ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದರೆ ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.